ಸತೀಶ, ಏ ಸತೀಶ, ಸತೀಶ.
ಯಾನು?
ಯಾಕೋ ಹೂನ ಬರ್ಕೋ ಊರಾಗ.
ಮಗ ನಿದ್ದಿನ ಮಾಡಕ್ ಕೂಡ್ಲ ಯಾನೋ ಅವನ ಹತ್ರದನ ಹತ್ರ ಕೊಂಡಿಲ್ಲ.
ಏ ಕುಡಿಯೋದು ಹೆಚ್ಚ, ನಿದ್ದೆ ಮಾಡೋದು ಹೆಚ್ಚ ನಿಂಗ.
ಹಾ, ಕುಡ್ಯಾಕ ಬಾ ಬಾ ಬಾ. ಅಲ್ಲ ಅವ್ನ ಇಲ್ಲಿ ಕೊಂಡ್ ಕೊಂಡ್ ಇಲ್ಲಿ ಕೊಂಡ್ ಕೊಂಡಿ ಜರ ಹೇಳ್ತಾನೆ ಕೊಂಡ್.
ಹೋಗುನ ಬಾರಕೋ.
ಅವನು ಹೇಳ್ತಾತ್ರ.
ಯಾರೋ?
ಯಾವ ಫೋನ್ ಹಚ್ಚಿದ ಮರ? ಯಾನಿಲ್ಲ. ಈಗ ಯಾನ್ ಮಾಡಕ್ ಹೋದ್ ಊರಾಗ?
ಪಾರ್ಟಿ ಐತೆ ಊರಾಗ.
ಊರಾಗ ಪಾರ್ಟಿ ಐತಿ ಮಗನ.
ಹಾ.
ಪಾರ್ಟಿ ಇದ್ರ ಮನ್ಯಾಗ ಬೈತ. ದಾರು ಗುಡ ವ್ಯವಸ್ಥೆ ಮಾಡಿದಿಲ್ಲ?
ಏನ್ ಯಾನ್ ಬೇಕು ಎಲ್ಲ ಐತಿ ಬಾರು.
ಖರೇನ?
ಎಲ್ಲಿ ಎನಿಥಿಂಗ್ ನಿಂಗೆ ಯಾವ್ದು ಬೇಕಾದೈತಿ ಬಾ ದಾರು.
ಚಲೋ ಬ್ರ್ಯಾಂಡೆಡ್ ಇಡ್ಬೇಕು.
ಬ್ರಾಂಡೆಡ್ ಬೆಂಗಳೂರು ತರ್ಸಿನ್ ತಗೋರೋ ಮಾರಾಯ.
ಬೆಂಗ್ಳೂರ್ ಮಗನ ಕಚಡ ಬೆಂಗ್ಳೂರ್ ಕುಡಿತಾರು.
ಅಂತ ಕುಡಿತಾರ, ಬೆಂಗಳೂರ್ನ ತರ್ಸಿತದ ಹಿಂಗೆ.
ಬೆಂಗ್ಳೂರ್ದಂದ ಆಯ್ತು ತಗೋ.
ಹಾ.
ಬರ್ತಾನೋ ಜರ ನಾನು ಹ್ಯಾಂತಿದ ಮನ್ಯಾಗ.
ಇಲ್ಲ.
ಮನ್ಯಾಗ ನಮ್ಮ ಸಾವಕಾಶ ಮಾತಾಡ ಮಗನ, ಮಾತಾಡಿ ಕೇಳಿಸ್ಕೊಂಡ್ರೆ ಬೈತಾಳ ಆಕಿ.
ಹಾ, ಹೋಗುಣ ಬಾ ಅಂತ.
ನೀ ಮುಂದೆ ನಡಿ, ನಾ ಬರ್ತಾನೆ ಯಾರ ಹೇಳಿ.
ನೀ ಡ್ರೆಸ್ ಹಾಕೊಂಡ್ ಬರ್ತಿಲ್ಲ?
ಎಲ್ಲಿ ತಗೋ ಇವ ಓಕೆನಾಗೈತಿ ಮಗನ, ನಡಿ.
ನಡೀತಿ ಬಾ, ನಾವ್ ನಾವ್ ಇರ್ತೇವ, ನಡೀತಿ ಬಾ.
ಮುಂದೆ ನಡಿ ಮಗನ, ಬರ್ತಾನ.
ಆಟದಾಗ ಬಾ, ಇರ್ತೇವಲ್ಲ ಅಲ್ಲಿ ಗೊತ್ತಿದೆ ನಿಂಗ.
ಹಾ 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 ಆಯ್ತು ಹೋಗ್. ನಾವು ನೀವು ರೇ ರಾಜ ಮಗ ಬಂದ ಯಾನಿಲ್ಲ. ನಮ್ಮ ಪಾರ್ಟಿ ಐತಿ ಅಂದ. ಯಾರ ಮಾಡುನು ನೀನು ಯಾರ ಮ್ಯಾನೇಜ್ಮೆಂಟ್ ಮಾಡು. ನಾನು ಹ್ಯಾಂತ ಹೇಳಾಗ್ಬೇಕು. ಜ್ಯೋತಿ, ಏನ್ ಮಾಡತ್ತಿ? ಏನಿಲ್ಲ, ಜರ ಊರಾಗ ಹೋಗಿ ಬರ್ತಾನ.
ಯಾಕ, ಏನ್ ಕೆಲ್ಸ ಐತಿ ಊರಾಗ?
ಊರಾಗ ಒಂದ್ ಜರ ಕೆಲ್ಸ ಐತಿ ಜರ. ಮತ್ತ ಯಾರ ರೊಕ್ಕ ಪಕ್ಕ ಕೊಡ್ತಾರ ನೋಡ್ನು. ಕೆಲ್ಸ ಬಿಲ್ ಏನಿಲ್ಲ, ಕೆಲ್ಸ ಹುಡುಕಾಡ್ರೆ ಸಿಗವಾತ್. ಅದಕ್ಕ ಹೊಟ್ಟಿಗೆ ಅಂತ ತಿನ್ನೋದ, ಅದಕ್ಕ ಹೋಗಿ ಬರ್ತಾನ. ಹಾ.
ಹಲೋ, ಏ ಸತೀಶ, ಏ ಎಲ್ಲಿನೋ? ಇಲ್ಲಿ ಅಡ್ಡಕ್ಕೆ ಬಾ ಹೇಳಿ ಇನ್ಯಾಕ ಬಂದಿಲ್ಲ ಮನ್ಯಾಗ? ನಾನು ಇಲ್ಲೇ ಬಂದನ ಬಾ, ಇದು ನಮ್ಮ ಜಾಗ ಇಲ್ಲೇ ಖಾಯಮ್ಮ, ಅಲ್ಲಿ ಬಾ.
ಮಗನ ಅಲ್ಲೇ ಬರತ್ತಂತ ಕೊಂಡ. ರಾಜ ಯಾವ ಬಂದಿಲ್ಲ? ಲೋಕರ್ ಬಂದಿಲ್ಲ?
ಏ ಮಗನ, ನಿನ್ ಸಂಬಂಧ ಇಲ್ಲಿ ತುಳುಗ ದಾರು ತಂದನು ಬಾರೋ ಬಾಬಾ.
ತುಡುಗಲಿ ಆಗ್ತಾ ಇದ್ದೆ ಮಾರಾಯ.
ಬಾಬಾ, ನೀ ಯಾನೋ ನಿಂದ?
ನಿಲ್ಲ, ನನ್ನ ಮನ್ಯಾಗ ಎಲ್ಲ ಸುಳ್ಳು ಹೇಳ್ಬೇಕು ಗೊತ್ತಿಲ್ಲ ನಿನಗೆ ಹೆಂಗೈತಿ ಪರಿಸ್ಥಿತಿ.
ಏ ಬಾಬಾ, ಈಗ ದಾರು ಬಿಡ್ತಾನೆ, ನಿಮ್ಮ ಮನ್ಯಾಗ ಬಿಡ್ತಿ?
ಏ ದಾರು ಬೇಕು ಬಿಡ, ದಾರು ಇದ್ರನ ಜೀವನ ಆಯ್ತವ ಎಲ್ಲ.
ಹಾ. ಈಗ
ಇದ್ಯಾವ್ದು ಮಗನ?
ಹಾ.
ನೀರ್ ತಂದಿ?
ಏ ಬೆಂಗಳೂರದಿಂದ ಹೊಸ ಕ್ವಾಲಿಟಿನಾಗ ತರಿಸೈತಿ ಅದನ್ನ. ಆ ತುಳು ಸುಳು ಮಕ್ಕಳಿಗೆ ಪಾಲ್ಟ್ಯಾಗ ಗುರುತಿಲ್ಲ ಅವ್ರಿಗೆ, ಕುಡ್ದು ನಿಷೇಧಾಗ ಅವ್ರದ.
ಹ್ಮ್.
ಇದ್ರ ಅರ್ಧ ಹಾಕೊಂಬಂದನ ಬಾಟ್ಲಿದಾಗ ಇಲ್ಲಿಗೆ ನಿಂಗೆ ಅದು ನಿಂಗೆ ಸಿಗಲಾಗ್ತದ್ರ ಆಯ್ತಾ ನೀನು.
ಆಯ್ತು ಬಿಡಪ್ಪ. ಅವನವನ್ ಇದು ಯಾವ್ದು ಬ್ಯಾರೆ ಕನ್ಸೈತಿ ವೈಟ ನೀರ್ ಗತಿ ಗತಿ ಜೇನ್ ಇದ್ದಿರ್ಬೇಕು ತಗೋ.
ಏನು ಯಾವ ನಂಗೆ ಗೊತ್ತಿಲ್ಲ, ಒಟ್ಟು ಕುಡಿದ್ ನೋಡಿದ್ರೆ ಹೆಂಗೈತಿ.
ಚಲೋ ಐತ್, ಚಲೋ ಚಲೋ ಐತ್ ತಗೋ.
ಮದ್ದ ಸರಿ.
ಇಲ್ಲಿಂದ್ರೆ ಈಟ್ ಹಾಕಲ.
ಏ ಹಾಕ್ತಾನಿಲ್ಲ ಮಗನೇ, ಒಂದಿಟ್ಟು ಕುಡಿತಿ ಯಾಟ ಮಾತಾಡ್ತಿ ಮಗನ, ಇಟ್ಟ ಕುಡಿನಿ.
ನೋಡಮ್ಮ, ನಿನ್ನ ಹ್ಯಾಂಗ್ತದ ನಮ್ಮ ಮನ್ಯಾಗ ಎಲ್ಲಿ ಬಂದ್ ಮತ್ ಬೇದಾಳ ಎಲ್ರಿ.
ಆಕೆ ಯಾಕೆ ಬೈತಾಳೆ?
ಹಾ, ನೀ ಕುಡಿಸಿದವ ನಿನ್ನತಿ ಮತ್ತೆಲ್ಲ ಗೊತ್ತಾದ್ರ ಮತ್ ಬಂದ್ ಬೇಕಲ್ಲಕು.
ಆಯ್ತು ತಗೋ, ಏನಿಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಾನ ತಗೋನಿ. ಕುಡಿ ಕುಡಿ ಚಸ್.
ಆಯ್ತಾಯ್ತು. ಎಸ್.
ಏನಪ್ಪ ಇದ ಏನ್ ಕೈಗೆ ಆತೈತಿ ನೋಡ್ತೀನಿ ನೀರ್ ಗಿಟ್ಟ.
ಏ ಹುಚ್ಚ, ನಿನ್ನ ಇರ್ಬೇಕಾಗಿತ್ ನೀ. ಹಾ, ಜ್ವಲ್ ಜ್ವಲ್ ಸೊರಕ್ ಐತ್ ನೋಡ ಈ ನಮ್ಮನಿ ಪದ್ಧತಿ. ಆ ಚಿಕನ್ ತರ್ಯಾಗ ಮಾಡೀನಿ.
ಏನು ಮಗನ ದಾರು ತಂದಿ ಚೊಲ್ ತಂದಿ ಬಿಡಿ, ಏನ್ರ ಅವತ್ ನೀರ್ ಹತ್ತೇಳಿ ಏಷ ಸಾಕು.
ಆ ಚಿಕನ್ ಐತೆ, ಚಿಕನ್ ಉಸುಳು ಮಕ್ಕಳು ಎಲ್ಲಾಕ ಎಲ್ಲಾರು ತಿಂದು ಮುಗಿಸ್ತಾರ, ನನಗೆ ಸಿಗದಿಲ್ಲ ನೀನೆ.
ಆಯ್ತು ರಾಜ ಮಗನ.
ಹಾ.
ದಿನ ಕುಡ್ದ ದಮ್ಡಿ ಹಾಕೋದ ಮನ್ಯಾಗ ಹೋದ್ರ ನನ್ನ ಹೆಂಡತಿ ಒಟ್ಟ ಬೇಯೋದ್ ಬಿಡ್ಬಾರ್ದು.
ನೀ ಕೆಲ್ಸಕ್ಕೆ ಹೋಗಲ್ಲ, ಕೆಲಸ ಇಲ್ಲ ಮತ್ತೆ ಯಾಕೆ ಬೇವ್ರ ಹಿಂಗ?
ಎಲ್ಲಿ ಕೆಲಸ ಹುಡುಕ್ಯಲ್ಲೋ?
ಕೆಲಸ ಯಾವನು ಸಾವ್ಕಾರ ನೋಡ್ಲಿದಾರ, ಯಾವನು ಸಾಲ ಕೆಲಸಕ್ಕೂ ಅದ್ರ ಮ್ಯಾಗಿನ ಬಿಸ್ನೆಸ್ ತೆಗಿಲ್ಲ.
ಹಾ, ನೀ ಹೇಳಿದ್ದು ಮಗನ ಕರೆಕ್ಟ್ ಐತಿ. ಯಾವ ಸಾವ್ಕಾರ್ದ ನೋಡ. ಆ ಮಗನ್ ತಕೊಂಡ್ 10 ಲಕ್ಷ ರೂಪಾಯಿ ಇರ್ಕೊಂಡ್ 50,000 ತಕರಿ.
10 ಲಕ್ಷ 50 ಲಕ್ಷ ತೆಗಿ.
ಏ, ಅದು 50 ಲಕ್ಷ ರೂಪಾಯಿ ನಮ್ಗೆ ಏನಂತ ಕೊಡೋರ?
ಯಾಂಡೆ ಮನ್ಯಾಗ ಇದರ ಬಂಗಾರ ಬೆಳ್ಳಿ ಎಕ್ಸರ ಬೋರ್ಮಾಳ ಇರ್ತಾವ, ಎಲ್ಲ ಅಡೆ ಇಡೋದ್ಲ ಹೋಗಿ.
ಮಗನ ಎಕ್ಸಾರ ಬಂಗಾರ ಇದ್ರ ನಾ ಯಾವತ್ತೂ ಆಡಾಡ್ ದರ ಕುಡಿ ಮಗ. ಇರ್ಲಿ, ಅದೆಲ್ಲ ಇಲ್ಲ ನಮ್ ಕಡೆ ಇರೋದೊಂದ್ ಮುರುಕ್ ಮನಿ ಐತಿ.
ಹ್ಮ್. ಹ್ಮ್.
ಮತ್ತ ಯಾವ ಸಾವ್ಕಾರ್ದ ನೋಡುನು, ಮತ್ತ ದಗದಕೊಂಡ್ ನೋಡಾಕ್ಬೇಕು.
ಹ್ಮ್.
ಒಂದ್ 50,000 ತಕ ಯಾವ ಸಾಲ ಕೊಡ್ತಾನ ನೋಡುನು.
ನೋಡ್ ನೋಡ್.
ಹಾ ಆಯ್ತು ತಗೋ, ಈಗ ಏನಿಲ್ಲ ಮನಿಗ್ ಹೋಗುನು.
ಹೋಗ್ ಹೋಗ್. ಸಾವ್ಕಾಸ ಹೋಗಿ, ಎಲ್ಲಿ ಗಟ್ರನೆ ಪಿಟ್ರನೆ ಬಿದ್ದ ನೋಡ ಮತ್ತೆ ಹಾದ್ಯಾಗ.
ಏ,
ಏ ತಲೆ ಹೊಕ್ಕೋತ.
ನಾವು ತಲ್ಯಾಗ ಈಗ ನಾವು ಇದು ಯಾವ್ದು ಇದು ಮುರ್ತಿಗಿ ಮಗನ್.
ಏ
ನನಗ ಅಡ್ಡ ಆಗೈತಿ ಅವನ ಮಗ ನೋಡ್ಲ, ನನ್ನ ಮುಂದೆ ನಿಲ್ತೈತಿ ಅಂದ್ರ.
ಗಪ್ಪ, ನಮ್ಮ ಮಾಯ ಬಂದ ಬೀತಾಳು, ಹೋಗು.
ನಿಮ್ಮ ಆಯ ಬೈತ ಮಗನ. ಆಯ್ತು ಹೋ.
ಸಾವ್ಕಾಸ ಮನೆ ತಕ ಬಿಟ್ಟು ಬರ್ಲೇನ್ ಮತ್ತ?
ಮಂತಿಗೆ ಬಿಟ್ಟು ಬರ್ಬೇಡ್ರ, ನನ್ನ ಹೋತನ.
ಹೋಗ್.
ನಾ ಭೇಟಿ ಆಗೋನು. ನಾ ಹೇಳಿ ಕೆಲಸ ಮಾಡ.
ಫಸ್ಟ್ ಎಲ್ಲ ಆಗಿದ್ದು ಹೋಗ.
ಕುಡಿಯೋದು ನನ್ನ ವೀಕ್ನೆಸ್. ಹೇಳ ಭಾಳ ನಿಶೆ ಆಗೈತಿ. ಮನೆಗೆ ಹೋಗಿ ನಾನು ಯಾಕೆ ಬರ್ತಾನ ನೋಡ್ತಾನ. ಇನ್ನೊಂದು ರಾಜ ಮಗ ಅಲ್ಲೇ ಕುಳಿಸ್ಬಿಟ್ಟ. ಏನು ನಾನು ಹ್ಯಾಕೆ ಅಟ್ಟು ಬಳಿಕೊಟ್ಟ ಇಲ್ಲಿ ತಗೋ. ನಿಶೆ ಅವನವನ ಎಂಥದ್ದು ಯಾವ ನೀರು ನೀರು ಗತಿ. ಏ ಹೋ ಹೋ. ಹೌದು. ಏ ಜ್ಯೋತಿ, ಏ ಜ್ಯೋತಿ, ಏ ಜ್ಯೋತಿ,
ತಲೆಗಿಲೆ ಕೆಟ್ಟೈತೇನ ಏನ?
ಏ ಯಾಕೆ ತಿಳ್ಕತ್ತಿ ನಾವು ನಿಂದನ್ನ?
ದಿನ ಹಿಂಗ್ ಕುಡ್ಕುಡ್ ಬರಾಕತ್ರ ಹೆಂಗ?
ಹಾ.
ಏನ ಹಾ?
ನಾ ಕುಡ್ದ್ರ ಒಟ್ಟು ಕುಡ್ರು, ನಾ ಒಟ್ಟು ಕುಡ್ರು. ನೀರು ಕುಡ್ರು ಮನ ನೀರು ಅಲ್ಲಿ ಬಾಯಿ ಅನ್ಸತ್ ನೀರು ಕುಡ್ರು ಬರ ನೀರ.
ನೀರ್ ಕುಡ್ದಾವ ಯಾವ ಹಿಂಗ್ ಮಾಡ್ತೇನ?
ಏ, ನೀರ್ ಹತ್ತಿ ತಂದು ಕೊಟ್ರು ಬಸಲ್.
ಕೆಲ್ಸ ನೋಡ್ತಂತ ಹೋಗಿದಿ ತಿರ್ಗಾಡ್ಕೋತ, ಅವ್ ರಾಜಾಗ ತಗದಿಲ್ಲ, ಅದಕ್ಕ ಬಂದಿದ್ದೆ ಆಮಲ ಅವ ಹೊರಗತ್ತ.
ಏ ಆಯ್ತು ತಗೋ, ನಾ ಕೆಲಸ ನೋಡಿ.
ಏ ಸತೀಶ, ಸತೀಶ.
ಯಾನೋ ಬಾ.
ನಾನು ಮಗನ ರಾತ್ರಿ ಯಾನ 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 ನಿಂದ?
ಯಾನ್ ರಾತ್ರಿ ನಂಜನ?
ರಾತ್ರಿ ಹೆಂಗ ಅಂದೆ ಅಂದಿಲ್ಲ.
ಫುಲ್ ನಿಶಾ ಐತಿ ಮಗನ, ಇಲ್ಲಿ ಬಂದ್ ಬೀಚ್ ನೀ ಜಗಳ ನಾಳೆ ಬರ್ಲ ಅವ್ರ ರಾಜ ಆತಂದ್ ಬೇಗ ಆಯ್ತು. ಇದಾಗ ಏನೋ ಇಲ್ಲ, ಮತ್ ನನಗೆ ಈಗ ಹೆಂಗ್ ಮಾಡೋದು ರೊಕ್ಕ ಇಲ್ಲ.
ಖರೆ ನಾ ಪುಡ್ಸಿ ಅಂತ ಹೆಂಗ್ ಗೊತ್ತಾತೋ?
ಗೊತ್ತಾದ ಇಲ್ಲಿ ಕೂತ್ ಮನ್ಯಾಗ ಮಾತಾಡಿದಿಲ್ಲ, ಹೊರ ಹೋಗಿ ಬರ್ತದ ಕೇಸ್ಕೊಂಡ ಆಕಿ.
ವಾ.
ಈಗ ಅಂತ ಯಾನ ಈಗ ಹೋಗೋಣ ಯಾನ?
ಈಗೊಂದ್ ಪಾರ್ಟಿ ತಗೊಂಡ್.
ರೊಕ್ಕ?
ರೊಕ್ಕ ನನ್ ಕಡೆ ಇಲ್ಲ, ನಾನು ದೋಸ್ತನ ಕಡೆ ಸಾಲ ಇಸ್ಕೋಬೇಕಂತ ಮಾಡ.
ನೀ ಯಾನಿಲ್ ಬೇಡ, ಈಗ ಏನು ಕುಡಿದ್ ಬಿಡುದ್ ಬೇಡ, ನಿನ್ನಿಂದ ಬಾಳ ಆಗೈತಿ. ಮತ್ತ ನಂಗ ಒಂದ್ 50,000 ರೂಪಾಯಿ ಬೇಕಾದವ, ನಿನ್ ಕಡೆ ಕೇಳ, ನಿನ್ ಕಡೆ ರೊಕ್ಕ ಅದಾವ?
ಅವ್ವಾ, ನಾನ ಸೇರಿ ಕಡೆ ರೊಕ್ಕಿಲ್ಲ, ನಾನ ದೋಸ್ತನ ಕಡೆ ಇಸ್ಕೊಂಬಾರ್ದು ಅಂತ ನಾನೀಗ ಹೇಳೋನು, ಮತ್ತೆ ನೀ ರೊಕ್ಕ ಕೇಳಾದಿ.
ನೋಡಿ ಯಾವಾಗ ಹೇಳ ದೋಸ್ತಗದ, ಮತ್ತ ಒಂದ್ 50,000 ರೂಪಾಯಿ ಕೊಡು.
ಅಲ್ಲಿ ಒಬ್ಬ ನಮ್ಮ ಊರಾಗ ಗೌಡ ಒಬ್ಬ ಸಾಕೋರ್ದ. ಅವ್ನ ಕಡೆ ಹುಣ್ಣ.
ಅವನ್ ಕಡೆ ಮತ್ ನಿನಗ್ ಗುರ್ತದಾನ?
ಗುರ್ತದಲ್ಲ.
ಗುರ್ತದ?
ಹ್ಮ್.
ಆಯ್ತ್ ತಗೋ ಅಂತ ಹೋಗುನ್ ತಗೋ, ಮತ್ತ ಹೋಗಿ ಇಸ್ಕೊಂಬರ್ನು. ಮತ್ ಪುಣ್ಯ ಕಟ್ಕೊಂಬರ ಹ್ಯಾಂಡ್ ಮಾಡಿ.
ಏ ಪುಣ್ಯ ಅರವತ್ ನಿನ್ನೂ ನಮ್ಮ ಹೋಗಿ ಮತ್ ಇಬ್ರು ಕೂಡ ಸಂಜೆಕ್ ಮತ್ತೆ ಬಿಟ್ಟಾಗ ಹೋಗೋಣ.
ಯಾನ್ ಬಿಡ್ಬಾಕ್ ಈ ಮಗನಪ್ಪ, ಇಲ್ಲಿ ರೊಕ್ಕ ಇದ್ ಮಾಡಿ ನಡಿ.
ನಡಿ ನಡಿ.
ಹೋಗು ನಡಿ.
ಸತೀಶ, ಆ ಗೌಡ್ ನಂಗ್ ಗೊತ್ತದ ಹೇಳಿನ್ಲೇ.
ಹಾ.
ಅವ ಇದಿರ್ತಾವ ಬಾರೋಗ.
ಕರ್ನಾಗ ರೊಕ್ಕ ಕೊಡ್ತಾರಲ್ಲ?
ರೊಕ್ಕ ಏನ್ ನಿಂಗೆ ಗಂಟೆಗಟ್ಲೆ ಕೊಡ್ತಾರ ಬಾ.
ನಂಗ್ ಕ್ವಿಂಟಲ್ ಬೇಡ ಮರ, 50,000 ರೊಕ್ಕ ಇಸ್ಕೊಂಡ್ ನಡಿ.
ಬಾ ಬಾ.
ಬಾ ನೋಡಿ, ಇವತ್ತು ಯಾಂಡ ಮಾಡಿ ಗೌನ್ ಕಡೆ ಹೋಗಿ ರೊಕ್ಕ ಇಸ್ಕೊಂಬರ್ನು. ಈ ರಾಶಿ ಮಿಷನ್ ಇದ ಟ್ರ್ಯಾಕ್ಟರ್ ಅದೊಂದ ಬಾಳ ಪಚ್ ಗೌಡ.
ಏ ಇನ್ನ ಅವ್ರ ಮನಿ ಪನಿ ಅವ್ರ ಆಸ್ತಿ ನೋಡ್ರಿ, ಅವ್ರ ಗೌಡ್ರ ಅಲ್ ನೀವು. ರಾಜ ರಾಜದಾಗ ನಂಗ ಮಾವ.
ನೀವು ಇಲ್ಲೇ ನಿಂತಿರಕ ಗೌಡ್ರ.
ಗೌಡ್ರ,
ಗೌಡ್ರ ನಮಸ್ಕಾರ ಗೌಡ್ರ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಗೌಡ್ರ, ನಿಮ್ ಕಡೆ ಒಂದ್ ಕೆಲ್ಸ ಐತ್ರಿ. ಏ ಏನಿಲ್ರಿ, ಮತ್ತ ಇವ ಗೌಡ್ರಿಗೆ ಭೇಟಿ ಆತಂತ ಕರ್ಕೊಂಡ್ ಬಂದಾರ್ರಿ. ಮತ್ತ ನಮಗೊಂದ್ ಜರ ಕೆಲ್ಸ ಐತಿ ನಿಮ್ ಕಡೆ. ಹಾ. ಏನಿಲ್ರಿ, ಒಂದ್ ಜರ ನಮಗ್ ಒಂದ್ ಜರ ಸಾಲ ಬೇಕಾಗಿತ್ರಿ. ನೀವ್ ಏನ್ ಭಾಳ ಎಲ್ಲಾರು ಕೊಡ್ತಿರ್ತೀರಿ, ನಿಮಗ ನಮ್ಗ ಒಂದ್ 50,000 ರೂಪಾಯಿ ಕೊಟ್ರೆ ಚಲೋ ಆತೈತ್ರಿ. ಹಾ? ಆಯ್ತು, ಮತ್ತೆ ಏನ್ರ ಮಾಡ್ರಿ. ಆಯ್ತು ತಗೋರಿ.
ದೊಡ್ಡ ಕೆಲಸ ಮಾಡ್ಕೊಡಿ ಇವ್ರದ ನಮ್ಮ ಸ್ನೇಹಿತದಾರಿ ಮತ್ತೆ.
रट क्यों खून आई थी भी वो बकरे तो इनको गौड़ कनी लेके जाने ना, उनको क्या गौड़ कनी यानी नहीं हमना गौड़ कनी के तो पट्टी पड़ेंगे तब बराबर क्या तो करना ना, दो बकरे मिले बराबर गौड़ कनी का लेके जाएंगे तब बाद में।
ಮಗನ ನೋಡವ್ರ ಯಾನ್ ಮಾತಾಡತಾರ ನೋಡು, ಹಿಂಗ ನಮ್ಗೆ ಯಾಕೆ ತಿಳಿವತ್ತಾವ ಭಾಷೆ.
ಕಚ್
ಯಾನ್ ನಮ್ನ ನೋಡವ್ರ ಹ್ಯಾಂಗ ನೋಡ್ ಮರ.
ए चुप बैठ बे, मैं गौड़ हूँ, तू क्या बोल रहा है?
ನೀ ಯಾನ್ ಮಾತಾಡತ್ತಿ ಮರಯ್ಯ?
चुप बैठ।
ನಮಗ ರೊಕ್ಕ ಕೊಡ್ತೀರಲ್ಲ ಸಾವ್ಕಾರ?
हाँ ಕೊಡ್ದೋ ಕೊಡ್ದೋ.
ಆಯ್ತು, ಮನಿಗೆ.
ಏ, ಇಲ್ಲೇ ಯಾಕ ಕೊಡ್ಲಿ?
ಏ ಆಯ್ತು, ಮನಿಗೆ ಹೋಗಿ ಹೇಳಿ. ಇದು ಎಲ್ಲಿ ಕರ್ಕೊಂಡ್ ಬಂದಿರಿ? ಇದ ಗೌಡ ಇಲ್ಲ ಇರತ್ತ, ಇಲ್ಲಿ ಹೊಲ್ದಾಗ ಎಲ್ಲಿ ಅಂತ ಮನ್ಯಾಗ ಕರ್ಕೊಂಡ್ ಬಂದಿರಿ?
ಗೌಡ್ರ ಅಂದ್ರೆ ಹೇಳಿ ಅಂತ ಪತ್ರಾಸ್ ಮಂದಿರಿ.
ಹ್ಯಾಂಗ ಇರ್ಬೋದು?
ಪತ್ರಾಸ್ ಮನಿ ಇದ ಹೊಲ ಐತಿ ಹೇಳಿ ಎಲ್ಲಾ ಚೆಕಪ್ ಮಾಡಕ್ ಬರ್ತಾರ್ರಿ ಇಲ್ಲಿ ಸಾವ್ಕಾರ.
ಹಾ
ಹಿಂಗಾತ.
ಎಲ್ಲಾ ಆಳ್ ಇರ್ತಾರಲ್ಲ, ಕೆಲ್ಸ ನೋಡಕ ಬರ್ತಾರ್ರಿ.
ಹ್ಮ್.
ಈಗ ಅವ್ರ ಕಾಂಟ್ರಾಕ್ಟ್ ಮಾಡಕ್ ಬರ್ತಾರ್ರಿ ಇಲ್ಲಿ.
ಹಾ ಹೋ ಹೋ ಇದಾರ ಬಿಡ್ರಿ.
ಹಾ, ಆಯ್ತು ಆಯ್ತ್ರಿ,
ಹಾ ಹಾ ಹಾ
ಅವ್ರ ಮನಿ ದೊಡ್ಡದೈತಿ.
ಆಯ್ತ್ರ ಗೌಡ್ರ ರೊಕ್ಕ ಕೊಡ್ರಲ್ಲ.
ಎಷ್ಟೊಂದು.
ಗೌಡ್ರ ಇವ್ರಲ್ರಿ, ಗೌಡ್ರ ಒಳಗಿದಾರ್ರಿ.
ಹಾ.
ಹಾ
ಅಲ್ಲ, ಅವನ ಅವನ ಅಲ್ಲಿ ನಮಸ್ಕಾರ ಮಾಡಿ ಡಬ್ ದೇವಂಗೆಲ್ಲ ನಮಸ್ಕಾರ ಮಾಡಿ ಮಗನ್ ರಾಜ ಹೇಳಕ್ ಬರ್ತಿತ್ತಿಲ್ಲ ನನಗೆ.
ಏ ನಾವ್ ಆಳ ಮನುಷ್ಯ, ಆಳ ಮನುಷ್ಯ ರೀ, ಗೌಡ್ರ ಒಳಗಿದ.
ಏ ನಾ ಇವನ ಗೌಡ ಮಾಡಿನ.
ಆಯ್ತಪ್ಪ, ಇನ್ ಎಲ್ಲಿ ನಂಗೆ ಅದಕ್ಕೆ ಅನಿಸ್ತಾ ಇಲ್ಲಿ ಯಾನ್ ಮಾತಾಡ್ತಾ ಗೊತ್ತಾಗತ್ತ. ನೀ ಐಂದಿ ಮಗನ ಗಪ್ ಕೊಂಡತ್ತ ಇಂದಿ.
ಏ ನಿಷೇಧ ಬರ್ತವ.
ಆಯ್ತ್ ತಗೋ ಮಗನ, ಯಾವಾಗಲೂ ಕುಡ್ದಾಗ ನಿಷೇಧಾಗ ಇರ್ದಂಗ ಇರ್ತೀನಿ ನೋಡ್ ಮರ ನೀ.
ಈ ಸಲ ಕುಡ್ದಿಲ್ ಬಾ.
ए चुप चुप, गौड़ आता है हमारा, सब पैसा देता है, चुप।
ಆಯ್ತಾಯ್ತು, ನಮ್ಗ ರೊಕ್ಕ. ಹಾ ಆಯ್ತು, ಮತ್ತೆ ಯಾ ಹೋಗುದ್ ಮಗ. ಈ ರಾಜನ್ ಬಣ ಐತಿ, ನೀ ಎಲ್ಲಿ ಒಯ್ದೆ ಆಮೇಲೆ.
बुला रे साहूकार को बुला रे।
ಸಾವ್ಕಾರ,
ನೋಡು, ಏನ್ ಬೇಕೈತಿ ನಿಮಗೀಗ? ಏನ್ ಬೇಕೈತೆ?
ಇಲ್ಲಿ ಒಂದ್ ಇಬ್ಬರು ಮಂದಿಗೆ ಸಾಲ ಬೇಕಾಗಿತ್ರಿ.
ಎಟ್ಟ?
50,000 ಸಾಲ ಬೇಕಾಗಿತ್ತು.
ಆತೋ, ಈಗ ನನ್ ತಕ ಕಿಶಾಗ ರೊಕ್ಕಲ್ಲ ಕೊಡ್ನು. ಅಲ್ಲಿ ಬ್ಯಾಂಕ್ದಾಗ ರೊಕ್ಕದಾವ. ಹಾ, ಆ ಬ್ಯಾಂಕ್ದಾಗ ರೊಕ್ಕ ತಕ್ಕೊಯ, ತಕ್ಕೊಂಡ ಹೋದ್ ನೀನು ಇದೆಯಲ್ಲಪ್ಪ.
ಹಾ ಹಾ
ಹಾ ಇದಾವ, ಇಬ್ರು ಮಂದಿ ಇದಾವ್ರಿ, ನಾವು ಕೊಡ್ತೇವೆ.
ಹಾ, ಅಥವಾ ಬ್ಯಾಂಕ್ದಾಗ ರೊಕ್ಕ ತಕ್ಕೊಯಿ, ಓದ್ ಕೂಡ. ತಿಂಗಳ ತಿಂಗಳ ಬಡ್ಡಿ ಕೊಡ್ತಾವಿಲ್ಲ?
ಎಲ್ಲಾ ಕೊಡ್ತಾರೆ, ನಾವ್ ಇದ್ದಾವ್ರಿ ಅರ್ಧ ಜಿಮ್ಮೆದಾರಿ.
ಎಲ್ಲಾ ಕೊಡ್ತಾರ್ರಿ, ನಮ್ ಜವಾಬ್ದಾರಿ ಎಲ್ಲಾ.
ಆತ್ ತಗೋಪ್ಪ ಅಂತ ಒಯ್, ರೊಕ್ಕ ಕೊಡು. ಹಾ, ಆತ್ ತಗೋ, ಹೋಯ್ ಬೈ.
ಆಯ್ತು ಆಯ್ತು ಸಾವ್ಕಾರ. ಹಾ.
ಎಲ್ಲಿ ಹೊಂಟ್ರ ಅವ್ರ ಗಾಡಿ ತಗೊಂಡ?
ಏ ರೊಕ್ಕ ತರಕ್ ಬಂದಿದಾರಲ್ಲ.
ಏ ಅಣ್ಣ, ಎಲ್ಲಿ ಹೊಂಟ್ರಿ?
ए तू बैठ बे, पैसे लेगा तू तू क्या पिटते बे?
ಏ ಮರ, ಆಗಲೇ ಆಗಲೇ ಇದು ಅಂದ ನಮ್ಮನ್ನೆಲ್ಲ ಮಾಡತ್ತೀನಿ.
ಯಾರಪ್ಪ ಏ ಕೈ ಕೈಲಿ ಕೌಕವ್ ಮಾಡೋದ?
साहूकार बोला कि नहीं लेगा कि नहीं तुम्हें? चुप।
हाँ, बैंक में पैसे बैंक में कार्ड लगा देता हूँ।
बैंक में कार्ड लगा के
ನೌಕರ್ ತಗೊಂಡ್ ಬಾ ಇಲ್ಲೇ.
ಯಾರು ಯಾರು ಹೇಳ್ಯಾರ ನಿನಗ ರೊಕ್ಕ ತಗೊಂಬ?
ನೌಕರ್ ಹೇಳಿದ ತಗೊಂಡ್ ಬಂದ್ ಕೊಡ್ತು, ಮಾತಾಡೋದಿಲ್ಲ, ಹೆಚ್ಚು ಮಾತಾಡೋದಿಲ್ಲ, ತಗೊಂಡ್ ಬಂದ್ ಕೊಡ್ತು.
ಸಾವ್ಕಾರ ಹೇಳಿದಲ್ಲ. ಆಯ್ತು,
ಆಯ್ತಾಯ್ತು ತಗೋ, ಇಲ್ಲೇ ಕುಂತು ಬಾ ಬಾ.
ನಾವ್ ಇಲ್ಲಿ ನೋಡ್ರಿ ಬರ್ತೇವ್, ಒಂದ್ 5 ನಿಮಿಷ ಹೋಗಿ ಬರ್ತೇವ್.
ಆಯ್ತಾಯ್ತು.
ಅದೇ ಹೋಗ್ಬರಣ.
ನಿಲ್ಸ, ಇಲ್ಲೇ ನಿಲ್ಸ.
देखो ना कहाँ गए, देख ला उनको.
ಕಾಂಗೈ देखो नो, कहाँ गए वो जोकरा, पकड़ो ना वहाँ। ಏ ಇದ್ರ ಚೈತ ಬೇ ಬೈಟೆ ಇಲ್ಯಾಕ್ರಿ ಹಿಂಗ್ ಕೊಡ್ತೀರಿ? ಗೌಡ್ರ ಮನ್ಯಾಗ ಹಿಂಗ್ ಕೊಡ್ತೀರಿ?
ಏ ಎಲ್ಲಪ್ಪ ಮರ, ನೀ ಎಡತಕ್ ಹೋಗಿದಿ? ಇಲ್ಲಿ ನೋಡ್ಲ, ಈ ಗೌಡ್ರಿಲ್ಲ ಅಂದ್ರ.
ಬ್ಯಾಂಕ್ದಾಗ ಅಲ್ಲಿ ಹೆಂಗ ಕೊಡ್ತಾರೋ? ನಿಲ್ಲಕ್ ಬೇಕು, ಮಾಡಕ್ ಬೇಕು, ಎಲ್ಲಾ ಫಾರ್ಮ್ ತುಂಬಿ ತಕೊಂಡ್ ಬರಾಕ್ ಬೇಕು.
ಆಯ್ತಾಯ್ತು, ರೊಕ್ಕ ತಂದಿರಿಲ್ರಿ?
ಹಾ ಎಲ್ಲಾ ತಂದು.
ಎಲ್ಲಾ ತಿಂಗಳ ತಿಂಗಳ ಬಡ್ಡಿ ಬೇಕ್. ಅವ್ರ ಗೌಡ್ರ ನಮ್ ಜಖಮಂದಾರಿ ಮೇಲೆ ಕೊಡ್ಯಾರ.
ಬಡ್ಡಿ ಕೊಡ್ತೇವಲ್ಲ. ಹಾ,
ನೀವ ತಿಂಗಳ ತಿಂಗಳ ಬಡ್ಡಿ ಬೇಕೆಲ್ಲ.
ನಾ ಕೊಡ್ತಿರ್ಲ.
ತಿಂಗಳ ತಿಂಗಳ ಬಡ್ಡಿ ಇದ್ರನ
ಇಲ್ಲ ಅಂತಂದ್ರ ಇವ್ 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 ಇವನ್ ವಿಶ್ವಾಸ ಕೊಡ್ರಿ ಇವ್ನ.
ಏ ಅದ ವಿಶ್ವಾಸ, ಇಬ್ರು ಮಂದಿ ವಿಶ್ವಾಸ ಮಾಡಿ ಕೊಡತಾವ್.
ಹಾ.
ಅದ ಹಿಂಗ ಹಿಂಗ ಮಾಡಿ ಅಂತ ನಮಗ್ ಏನ್ ಸಿಗ್ಸೋದಿಲ್ಲ. ಗೌಡ ಒಂದ ಮಾತ್ ಹೇಳಿದಾರು, ಕೊಡ್ತಂಗಿಲ್ಲ, ಕೊಡ್ಲಿಲ್ಲ.
ಏ ಕೊಡ್ತೇವ್ ಕೊಡ್ತೇವ್.
ಇಲ್ಲಾರ ನಿಮ್ಮಿಬ್ರು ಮತ್ ತಂದ್ ಇಲ್ಲಿ ನಮ್ ಹೊಲ್ದಾಗ ಹಚ್ಚಾರ ಕೆಲ್ಸಗ.
ಏ ಬರ, ಯಾಡ ಮಡಕೆ ಬರ ಕುಡು ಯಾಕೆ ಕಿರಿಕಿರಿನಿಂದ ಕುಡ್ತೇನಿಲ್ಲ.
ಏ ಕೊಡ್ತಾವ ಅದೆಲ್ಲ.
ಕೊಡ್ತೀವ್ರಿ ಅದೇನಿಲ್ಲ.
ಕೊಡ್ಲಿಲ್ಲಕ ಆಮೇಲೆ ಶಗನ ತೆಗಿ ಯಾತ್ ತೆಗಿ ಇದು ಮಗಿ ಬಿಡಂಗಿಲ್ಲ.
ಆಯ್ತ್.
ಹಾ.
ಏ ರಾಜ ಮಗನ, ಎದು ತಕೊ ಮರ, ರೊಕ್ಕ ಕೊಡಲ್ಲ 50,000 ರೂಪಾಯಿ ಅಂತ ಹೆಂಗ್ ಕೊಡ್ತಾನ?
ಅಲ್ ರೊಕ್ಕ ರೊಕ್ಕ ರೊಕ್ಕ.
ಏ ತಗೋ ಇದ ರೊಕ್ಕ 50,000. ಇದ ಮಾತನ ಲಾಸ್ಟ್ ಹೇಳದನ್. ಬಡ್ಡಿ ಗಿಡ್ಡಿ ಎಲ್ಲಾ ಕೊಡ್ಬೇಕು ತಿಂಗಳ ತಿಂಗಳ.
ಏ ಮರ, ಬಡ್ಡಿ ಒಂದ್ ದಿವ್ಸ ಬಿಟ್ಟು ತಗ್ಸಂತ.
ಏ ತಗೋ, 50,000 ರೂಪಾಯಿ ಇದಾವ ನೋಡ.
50,000 ರೀ?
ಹಾ.
ಆಯ್ತು ಆಯ್ತು ತಗೋರಿ, 50,000 ರೀ. ಆಯ್ತು ತಗೋರಿ.
ಇನ್ನು ತಿಂಗಳ
ಹಾ, ಬರ್ತೇವ್ರಿ.
ಪೂಜೆ ಆಯ್ತು.
ತಿಂಗಳ ಮರೆಯೋದಿಲ್ಲ ಬಡ್ಡಿ ಗಿಡ್ಡಿ.
ಹಾ, ಆಯ್ತು
ಆಯ್ತ್.
ಬಡ್ಡಿ ಎಲ್ಲಾ ಸಮೇತ ಕೊಡ್ತೇವ್ರಿ.
ಆಯ್ತ್.
ಎಲ್ಲಾ ಬಡ್ಡಿ ಎಲ್ಲಾ ತಗೊಂಬರ್ರಿ.
ಆಯ್ತು ಆಯ್ತು ಆಯ್ತು, ಹಾ,
ಎಲ್ಲಾ.
हाँ, नमस्कार.
ಅವ್ರಿಗೆ ಹೇಳ್ರಿ.
ಬರ್ರಿ ಬರ್ರಿ.
वो महीना हुआ, बड्डी दी नहीं, क्या नहीं है, कहाँ गए देखो, खींच लेका उनको.
ए भाई, उनको खींच लेगा नहीं ना, नहीं तो मालक हमना पकड़ेगा.
साहूकार आंटा नहीं. हाँ, साहूकार हमना.
दो जने को ले जाओ, खींच लेगा तो ले उनको दोनों को.
कौन सा गाँव देखो उनको, उमरानी उमरानी है देखो, वो लेको दो जने को लेके जा, अभी खींच लेगा उनको.
खींच लेगा टोका दो जने को ले जाओ.
खींच.
ಸಾಲಾರೇ ಇಸ್ಕೊಂಬಂದ್ ಯಾರು ಫೋನ್ ಮಾಡ್ರಿ ಗಪ್ಪ ನೋಡ್ನು. ಯಾವ ರಾಂಗ್ ನಂಬರ್ ಐತಿ, ಹೊಸ ನಂಬರ. ಹಲೋ.
ಹಲೋ ಸರ್, ನೀವು ಸತೀಶ್ ಏನ್ರಿ?
ಹಾ, ಸತೀಶ್ ರೀ. ನೀವ್ ಯಾರ್ರಿ?
ನಾವ್ ಬೆಂಗಳೂರಿಂದ ಬಿಗ್ ಬಾಸ್ ಇದ್ರೊಳಗಿಂದ ಮಾತಾಡೋದ್ರಿ, ಆಫೀಸ್ ಒಳಗಿಂದ್ರಿ.
ನೀವ್ ಏನ್ರಿ ಬಿಗ್ ಬಾಸ್ ಇಂದ ನಮ್ ಕಡೆಯಿಂದ ಏನಾಗ್ಬೇಕಾಗಿತ್ರಿ?
ನೀವು ಬಿಗ್ ಬಾಸ್ ಒಳಗ್ ಸೆಲೆಕ್ಟ್ ಆಗಿದ್ದೀರಿ.
ಹಾ, ಕರ್ನೇನ್ರಿ?
ಹಾ, ಕರೆನ ರೀ.
ನೀವ್ ಏನ್ರಿ ಯಾರಿಗ್ ಹಚ್ಚಿದಿರಿ ನೋಡ್ರಿ ನೀವೆಲ್ಲ. ನೀವು ಹಿಂಗೆಲ್ಲ ಚೇಷ್ಟ ಮಾಡಕ್ ಹೋಗ್ಬ್ಯಾಡ್ರಿ.
ಇಲ್ರಿ, ನೀವು ಸತೀಶ ಅಲ್ಲ ರೀ?
ಹಾ, ಸತೀಶ ರೀ.
ಹಾ, ಅಂತ ನೀವ ಸೆಲೆಕ್ಟ್ ಆಗಿದ್ದೀರಿ ನೋಡ್ರಿ.
ಹಾ, ಆಯ್ತ್ ಆಯ್ತ್ ತಗೋರಿ.
ಇನ್ನು ನೀವು ಮತ್ತ್ ಈಗ ಮತ್ತ್ ಫೋನ್ ಹಚ್ತಾನ್ರಿ ನಿಮಗ್ ನಾವು.
ಓಕೆ ಓಕೆ ರೀ.
ಹಾ, ಆಯ್ತು.
ಓಕೆ ಓಕೆ.
ಅಣ್ಣ, ಎಲ್ಲಿ ಹೋದ್ರಿ ಸತೀಶ್ ಅಣ್ಣ?
ಯಾಕೋ, ಯಾರ?
ತಿಂಗಳ ಆಯ್ತ್ರಿ, ಬಡ್ಡಿ ಇಲ್ಲ ಏನಿಲ್ಲ. ಇಲ್ಲಿ ಮಾಲಕ್ ನಮ್ ಹೆಸರ್ಲಿ ಹೊಯ್ಕೋದಾರಿ.
ಏನ್ ದೊಡ್ಡ ನಿಮ್ ಮಾಲಕ್ ರೊಕ್ಕ ಕೊಟ್ಟಿದ್ದೀರಿ ಅಂದ್ರ ಎಟ್ ಮಾತಾಡ್ತೀರಿ ನೀವು?
ಅಲ್ರಿ, ನೀವು ಯಾನ್ ನಿಮ್ಗ್ ಯಾನ್ ಹೇಳ್ ಕೊಟ್ಟಿತ್ರಿ? 50,000 ಕಟ್ಟಿದ್ರಿ, ಒಂದಿಲ್ಲ ಎರಡಿಲ್ಲ.
ಆ ಕೊಡ್ತೈತಿ ಬಿಡ್ಲಾ, ದೊಡ್ಡ ನಿಂದಾನ್ ದೊಡ್ಡ ಅಗಾವತನ್ ಬಂದ್ ನನ್ ತಕ 50,000 ರೂಪಾಯಿ ಹಿಂಗನ ಮಗನ ನೋಡಕ್ಕೆ ಬಿಗ್ ಬಾಸ್ ದಾಗ ಸೆಲೆಕ್ಟ್ ಆಗಿದನ್ನ ನೋಡಕ್.
ಯಾವಾಗ್ರಿ? ನಿಮ್ಗೆ ಹೆಂಗ್ ಯಾನ್?
ಹಾ, ನಮಗೆ ಏನಂದ್ರ ನಾನ್
ನಿಮ್ಗೆ ಹೆಂಗ್ ಯಾನ್ ಸೆಲೆಕ್ಟ್ ಮಾಡ್ರಿ? ಯಾರ್ ನೋಡಿ ನಿಮ್ಮನ್ನ?
ಹಾ, ನಾ ಸೆಲೆಕ್ಟ್ ಆಗಿದ್ದ ತಗೋ ಮಗನ. 50,000ಕ್ಕ 5 ಲಾಕ್ ಕೊಡ್ತಾನ ದೊಡ್ಡ. ನಿನ್ಯಾನ್ ಹಚ್ಚಿದಿ ಏನ್ ಹವಾ ನೋಡಕ್ಕೆ ನಂದು.
ಹಾ, ಯಾವಾಗ ಕೊಡ್ತೀರಿ ಅಂತ ನಮ್ ರೊಕ್ಕ?
ಹಾ, ಹೋಗ ಕೊಡ್ತಾನ ನಡಿ, ಹೇಳ ನಿಮ್ ಸಾವ್ಕಾರ್ಗ ಹೋಗಿ ಹೇಳೋಗ.
ಆಯ್ತು ಬರ್ರಿ, ಇಟ್ ಹೇಳ್ತಾನ್ರಿ ನಮ್ಮ ಮ್ಯಾನೇಜರ್ಗ.
ಹಾ ಹಾ, ನಾವ್ ನೋಡ್ತಾನ ಹೋಗ್.
ಅಟ್ ಮುಂದಿನ ನೀವು ನೋಡ್ಕೊರಿ. ನೀವು ಅವಂದ್ರಿ ಅವಂದ್ರಿ.
ದಾಡಿ ಕಿರಿಕಿರ್ಲ ನಿಮ್ದ ಕೊಟ್ಟಿದ್ರ 50,000 ರೂಪಾಯಿ ನೋಡ್. ನಮ್ ಬೆಂಗಳೂರ್ದಾಗ ಆಫರ್ ಬಂದೈತಿ ಅಂತ ಬಿಗ್ ಬಾಸ್ ಸೆಲೆಕ್ಟ್ ಆಗ್ಯದ.
ಅದ ನೀವು ಬರ್ವಾತ್ರಿ ಬಿಡವಾತ್ರಿ, ಅದ್ ನಮಗ್ ಚಿಂತೆ ಹೇಳ್ಬೇಡ್ರಿ ನಿಮ್ಮದ.
ಹಾ ಹಾ, ಕೊಡ್ತೈತಿ ತಗೋ ಹೋಗ್.
ಒಟ್ ನಮಗ್ ರೊಕ್ಕ ಕೊಡ್ರಿ ನಮಗ್ ನೀವು. ಆಯ್ತು.
ಹ್ಮ್, ಕೊಡ್ತೈತಿ ಹೋಗ್.
या बे पैसे किसे क्या देगा नहीं उन्हें?
क्या ए क्या उन्हें क्या बिग बॉस में सेलेक्ट होएगा ते यो बोलते तेरे नहीं मुझे वहाँ पैसे क्या 5 लाख दी तू 50,000 है मेरे मेरे तुझे वहाँ साहब हमारे नाम से बम्मानी कर बोला मैं.
हाँ.
ऐसा बोलने में होयाले मैं तेरे संगट बात करते करके तू ही बोल को लगा दिया उन्हें.
वो क्या नहीं, हमना साहूकार इतना बोले देना कर को बोल तू.
मैं बोले सही था बता इतना तेरे संगट बात करते कहते नहीं, तू जाके बात कर उस संगट.
हाँ, हुआ ले, मैं साहूकार को बोल लेता हूँ, देखेंगे क्या होते है.
पहले साहूकार बात करने से पहला उस संगट जाके बात कर तू, सतीश संगट हो पैसे ले वाले संगट.
हाँ, हुआ ले हुआ ले.
ಇವ್ರ ಅವ್ನ ಸಾಲದಾರ ಒಂದಿಟ್ಟು ಕೊಟ್ಟಿರ್ತಾರ, ಮಾತಾಡ್ತಾರ ಮಕ್ಳು. ನಾ ನೋಡಕ್ಕೆ ಕೊಡ್ತಾನ. ಅಯ್ಯೋ, 5 ಲಕ್ಷ ರೂಪಾಯಿ ಹೊಡೆದು ನೋಡಕ್ಕೆ.
ಹಲೋ.
ನೀವು ಸತೀಶ್ರೇನ್ರಿ?
ಹಾ, ಸತೀಶ್ ರೀ.
ಅದ ನಿಮ್ಮ ಇದು ಬಿಗ್ ಬಾಸ್ ಸೆಲೆಕ್ಟ್ ಆಗಿದಿರ್ತ ಹೇಳಿದ್ರಲ್ಲ.
ಹಾ ರೀ.
ಅದ
ಎರಡನೇ ರೌಂಡ್ ಸೆಲೆಕ್ಟ್ ಆಯ್ತೇನ್ರಿ?
ಹಾ, ಇನ್ನ ಇಲ್ರಿ, ಅದ್ ತಪ್ಪಿ ಬಂದಿತ್ರಿ ನಿಮಗ. ಅದ್ ಮಾಂತೇಶ್ ಜೋಗಳಿಗ್ ಹೋಗೋದಿತ್ರಿ, ನಿಮ್ಗ ತಪ್ಪಿ ಬಂದಿತ್ರಿ ಅದ.
ಏನ್ರಿ ಯಾನ ಹೇ ನೀ ಏನ್ ಅಲ್ಲಿ ಬಿಡ್ರಿಪ್ಪ, ಛೇ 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 ಛೇ, ಹಿಂಗ್ ಮಾಡ್ರಿ ನಮಗ.
ಇಲ್ರಿ, ಅದ ತಪ್ಪಿ ಹಂಗ ಆಗೈತಿ. ಇನ್ನ ಅವ್ರಿಗೆ ಹೋಗೋದಿತ್ತು, ನಿಮಗ್ ಬತ್ರಿ ಅದ.
ಓ ಹಾ, ಅಯ್ಯೋ ಅಪ್ಪ, ಊರೆಲ್ಲ ಹವಾ ಮಾಡಿದನು. ಆ ಮಗ ಸಾವ್ಕಾರ ರೊಕ್ಕ ಕೊಟ್ಟಿದನು, 5 ಲಕ್ಷ ಕೊಡ್ತಾ ಅಂತ ಹೇಳಿದ. ನೀನ್ ಯಾನ್ ಮಾಡುದು ಮರ? ಏನ್ ಅವ್ರು ಬಂದ್ ಕೂತ್ರ ಹೆಂಗ್ ಮಾಡುದ? ಆಯ್ತು, ಯಾನ್ರ ನೋಡು.
ಓ ಸತೀಶ, ಎಲ್ಲಿ ಹೋದ್ರಿ?
ಎಲ್ಲಿ ಹೋದ್ರಿ? ಬಡ್ಡಿ ಗಿಡ್ಡಿ ಎಲ್ಲಿ, ರೊಕ್ಕ ಎಲ್ಲಿದಾವ ನಿನ್ನು?
ಯಾನ್ 5 ಲಕ್ಷ?
5 ಲಕ್ಷ ಬಿಗ್ ಬಾಸ್ ಏನ್ ಹೇಳತ್ತಿದ್ದಿಲ್ಲ?
ಕೊಡ್ತಾನ್ರಿ.
ಯಾನ್ ಕೊಡ್ತಿ? ಅಲ್ಲಿ ಮಾಲಕ ನಮಗ್ ಹೊಯ್ಕದ.
ರೊಕ್ಕ ಕೊಡ್ತಾನ, ಹಂಗ ಮಾಡಕ್.
ಏನ್ ಮಾಡಕ್ ಹೋಗ್ಬ, ಬಡ್ಡಿ ರೀ ಕೊಡ್ಲಾ.
ಮೈನ್ ನಂಗ್ ಹೇಳದಿದ್ಲ 5 ಲಕ್ಷ ಕೊಡ್ತಾನ, 10 ಲಕ್ಷ ಕೊಡ್ತಾನ ಅಂತ ಹೇಳಿ.
ಅಲ್ಲಿ ಹೋಗಿ ಶಗನ ತಗಾಕ ಹಚ್ಚಲೇನ ಏನ್ ನಿಂಗ? ತಪ್ಪ ಇಲ್ಲ, ನಮಗೇನ್ ಕ್ಷಮೆ ಕೇಳಬೇಡ ನೀ. ಅಲ್ಲಿ ಮಾಲಕ
ಯಾನ್ ಹೇಳಿದ್ ನಂಗ ಬಿಗ್ ಬಾಸ್ ಸೆಲೆಕ್ಟ್ ಆಗಿದೆ ಅಂತ ಹೇಳಿದ್ದಿಲ್ಲ, ಮತ್ ಯಾನ್ ಆಯ್ತದ?
ಅದು ಯಾನ್ ಹಂಗ ಜರ ಕೇಳಿ ಕರೀರಿ, ಮಿಸ್ ಆಗಿತ್ರಿ ಅದು ಒಂದಷ್ಟು ನನಗ. ಇಲ್ಲ ಅಣ್ಣ, ತಪ್ಪಾಗಿತ್ತಿ.
ತಪ್ಪ ಗಿಪ್ಪ ಏನಿಲ್ಲ ಅಣ್ಣ, ತಪ್ಪ ಗಿಪ್ಪ ಏನಿಲ್ಲ. ಈಗ ಮಾಲಕ್ ಬಂದು ಭೇಟಾಗು, ಅವ ಏನ್ ಹೇಳ್ತಾ ಅದ್ ಕೇಳಣಿ.
ಹಂಗ ಮಾಡಾಕ್ ಹೋಗ್ಬೇಡ್ರಿ, ನಿಮ್ ರೊಕ್ಕ ಮುಡಿಸ್ತಾನ್ರಿ.
ಅಂತ ಅದ್ ನಾನ್ ಬ್ಯಾಡ ಮಾಲಕ್ ಗಿಲಕ. ನಾವ ಮುಂದಿನ ತಿಂಗಳು ಬರ್ತೇವ. 2 ತಿಂಗಳು ಕೂಡ್ಸಿ ನಿಂಗ್ ಕೊಡ್ಬೇಕ್. ನಾವ ಈ ತಿಂಗಳ ನಾವ್ ಕೊಡ್ತೇವ ಈಗ ಇಲ್ಲಿ.
ಈಗ ಇದ ತಿಂಗಳ ಕೊಡಾಕ ರೊಕ್ಕ ಇಲ್ಲ, ಮತ್ತೆ ಮುಂದಿನ ತಿಂಗಳ ಎಲ್ಲಿದ್ ಕೊಡ್ತಿ? ಆಯ್ತು ತಗೋ ಅಣ್ಣ, ಸಾವ್ಕಾರ.
ಹೆಂಗ್ರೆ ಮಾಡಿ ನೀ ಕೊಡ, ನಾ ಈ ತಿಂಗಳ ನಾವ್ ಕೊಡ್ತೇವ.
ಈ ತಿಂಗಳು ನೀವು ಕೊಡ್ತೀರಿ? ನೀವು ಕೊಡ್ರಿ ಮುಂದಿನ ತಿಂಗಳು.
ಹಾ, ನಾವ ಕೊಡೋಣ. ಅದೇನಿಲ್ಲ, ನಡಿ ನೀ ಶಗನ ತೆಗಿ ನಡಿ.
ಈ ತಿಂಗಳ್ ನಾನ್ ಕೊಟ್ಟು
ಅದು ಬೇಡ, ಇದ್ನು ಬೇಡ.
ಹಂಗ್ ಮಾಡ್ಬಾರ್ದು.
ನಡಿ ನೀ ಶಗನ ತೆಗ್ಯಾಕ್ ನಡಿ ನೀ ನಾವ್.
ಈ ಶಗನ ತೆಗಿಲಿ. ಏನ ಶಗನ ತೆಗೆದಿಲ್ಲ ಅಣ್ಣ.
ಏ, ಇಲ್ಲ ಇಲ್ಲ, ನೀ ಅದ್ನ ಮತ್ತ್ ರೊಕ್ಕ ಹೆಂಗ್ ತಗೊಂಡಿ? ಹಂಗ್ ಶಗನ ತೆಗಿಯೋದು ಎಲ್ಲ ಹೊಲ್ದಾಗ ಕೆಲ್ಸ ಮಾಡಬೇಕೇನ ನೀ?
ನೋಡು ಎಲ್ಲ ಕೆಲ್ಸ.
ಆಯ್ತ್ ಆಯ್ತ್, ಮಾಡ್ತಾನ ತಗೋರಿ.
ಕೊಡ್ತಾನಂತಿ, ಸರಿ.
ಆಯ್ತ್, ಶಗನ ತೆಗಿತಾನ ತಗೋರಿ. ಆಯ್ತ್, ಅವ್ನ ಹಗವತ್ತಂದ ಎಲ್ಲ ಹೇಳ್ಕೊ ತಿರ್ಗಾಡ್ನಿ.
ಮಾತಾ.
ಆಯ್ತ್ ಆಯ್ತ್, ಸಾಲ ಸಾಲ ಮಾಡಿ ಒಟ್ಟ ತಿನ್ಬಾರ್ದು ನೋಡ್ರಪ್ಪ, ಇದ್ರ ದುಡ್ಡು ತಿನ್ನೋದ್ ಚಲೋ ಕರೆ. ಆಯ್ತ್ ಸಾವ್ಕಾರ. ಶಗನ ತೆಗ್ದು.
ಸಾವ್ಕಾರ ಅಲ್ಲ, ನಮ್ ಸಾವ್ಕಾರ ಇದೆ ಅಲ್ಲಿ.
ಆಯ್ತ್ ಆಯ್ತ್ ಆಯ್ತ್, thank you, thank you.
ಬರ್ತೇವ್ ತಗೋರಿ.
ಆಯ್ತ್ ಆಯ್ತ್.
ತಗೊಂಡ್ ಹೋಗಾಕ್ ಬರ್ತೇವ್ ನೋಡಿ.
ನಮಸ್ಕಾರ ಕರ್ನಾಟಕ ಜನತೆಗೆ, Chikodi Challengers ಎಂಬ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ ಮೂವಿ ಮಾಡಿದ್ದೇವೆ. ಅದು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನೇ ತಪ್ಪು ತಡೆದ್ರೂ ಕ್ಷಮೆ ಇರಲಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಮಸ್ಕಾರ.